ದಯವಿಟ್ಟು ಕೇರ್ಫುಲ್ ಆಗಿರಿ. ಯಾಕಂದರೆ ಡೆಂಗ್ಯೂಗೆ ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಚಿಕಿತ್ಸೆ ಇಲ್ಲ, ಅದಕ್ಕೆ ಆದಂತಹ ವ್ಯಾಕ್ಸಿನ್ ಇಲ್ಲ, ಅಥವಾ ಡೆಂಗ್ಯೂಗೆ ಅಂತಲೇ ಒಂದು ಮಾತ್ರೆ ಆಗಲಿ ಮೆಡಿಸಿನ್ ಆಗಲಿ ಆ ಥರ ಇಲ್ಲ. ಅದರ ಗುಣಲಕ್ಷಣಗಳೇನಿರುತ್ತೆ ಆ ಗುಣಲಕ್ಷಣಗಳಿಗೆ ಟ್ರೀಟ್ಮೆಂಟನ್ನು ಕೊಡ್ತಾರೆ ಅಷ್ಟೇ. ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಗಳು ವಿಪರೀತ ಅಂದರೆ ವಿಪರೀತ ಆಗ್ತಾಯಿದೆ. ದಯವಿಟ್ಟು ಯಾರು ಕೂಡ ನೆಗ್ಲೆಕ್ಟನ್ನು ಮಾಡಬೇಡಿ. ಇದು ಸಿಕ್ಕಾಪಟ್ಟೆ ಡೇಂಜರು, ಅಂದರೆ ಹೆದರ್ಕೊಳ್ಬೇಕಾಗಿಲ್ಲ, ಬಟ್ ಎಚ್ಚರಿಕೆ ಅಂತೂ ತಗೊಳ್ಳೇಬೇಕು, ತುಂಬ ಅನಿವಾರ್ಯ ಆಗಿದೆ. ಯಾಕಂದರೆ ನಾವು ರಾಜ್ಯದಲ್ಲಿ ನಿನ್ನೆವರೆಗೂ ಆರು ಸಾವಿರ ಕೇಸಸ್ಸು ಪತ್ತೆಯಾಗಿದೆ, ಹಾಗೆಯೇ ಆರು ಸಾವುಗಳು ಕೂಡ ಆಗಿದೆ. ಸೊ ದಯವಿಟ್ಟು ಎಚ್ಚರವಾಗಿರಿ. ಒಂದಷ್ಟು ಎಷ್ಟು ಸೀರಿಯಸ್ ಆಗಿದೆ ಅಂತಂದರೆ ಮುಖ್ಯಮಂತ್ರಿಗಳ ಕಚೇರಿಯಿಂದ ದಿನಕ್ಕೆ ಎರಡು ಮೂರು ಮಾಧ್ಯಮ ಪ್ರಕಟಣೆಯನ್ನು ಈ ಡೆಂಗ್ಯೂ ವಿಚಾರವಾಗಿಯೇ ಬಿಡ್ತಾ ಇದ್ದಾರೆ. ಸೊ ದಯವಿಟ್ಟು ಕೇರ್ಫುಲ್ ಆಗಿರಿ. ಯಾಕಂದರೆ ಡೆಂಗ್ಯೂಗೆ ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಚಿಕಿತ್ಸೆ ಇಲ್ಲ, ಅದಕ್ಕೆ ಆದಂತಹ ವ್ಯಾಕ್ಸಿನ್ ಇಲ್ಲ, ಅಥವಾ ಡೆಂಗ್ಯೂಗೆ ಅಂತಲೇ ಒಂದು ಮಾತ್ರೆ ಆಗಲಿ ಮೆಡಿಸಿನ್ ಆಗಲಿ ಆ ಥರ ಇಲ್ಲ. ಅದರ ಗುಣಲಕ್ಷಣಗಳೇನಿರುತ್ತೆ ಆ ಗುಣಲಕ್ಷಣಗಳಿಗೆ ಟ್ರೀಟ್ಮೆಂಟನ್ನು ಕೊಡ್ತಾರೆ ಅಷ್ಟೇ. ಪರ್ಟಿಕ್ಯುಲರ್ ಆಗಿ ಇದಕ್ಕೆ ಅಂತಲೇ ಯಾವುದೇ ರೀತಿಯಾದಂತಹ ಮೆಡಿಸಿನ್ ಆಗಲಿ ವ್ಯಾಕ್ಸಿನ್ ಆಗಲಿ ಇಲ್ಲ. ಆ ಕಾರಣಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಎಚ್ಚರವಾಗಿರಿ. ಒಂದಷ್ಟು ವಿಚಾರಗಳನ್ನು ಮಾಧ್ಯಮ ಪ್ರಕಟಣೆಯಲ್ಲಿ ಮುಖ್ಯಮಂತ್ರಿಗಳ ಕಚೇರಿಯಿಂದ ಬಂದಿದೆ, ಅದಷ್ಟನ್ನು ತಿಳಿಸ್ತೀನಿ. ಅಂದರೆ ಏನು ಮಾಡಬೇಕು, ಏನು ಮಾಡಬಾರ್ದು, ಅಕಸ್ಮಾತ್ ನಿಮಗೆ ಗುಣಲಕ್ಷಣಗಳು ಕಂಡು ಬಂದರೆ ಏನು ಮಾಡಬೇಕು, ಜೊತೆಗೆ ಇದಕ್ಕೆ ಟೆಸ್ಟ್ ಮಾಡಿಸ್ಲಿಕ್ಕೆಲ್ಲ ದರ ಕೂಡ ನಿಗದಿ ಮಾಡಿದ್ದಾರೆ. ಪ್ರತಿಯೊಂದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ದಯವಿಟ್ಟು ಐದು ನಿಮಿಷ ಬೇ ನಾನು ಬೇರೆ ವಿಡಿಯೋ ನೋಡಿಲ್ಲ ಅಂದರೂ ಪರವಾಗಿಲ್ಲ, ಈ ವಿಡಿಯೋನ ಒಂದು ಐದು ನಿಮಿಷ ದಯವಿಟ್ಟು ನೋಡಿ. ಆರೋಗ್ಯ ಕಾಳಜಿಯಿಂದ ತಿಳಿಸ್ತಾ ಇದ್ದೀನಿ ಅಷ್ಟೇ. ಮೊದಲನೇದಾಗಿ ಸಾಕಷ್ಟು ಜನರಿಗೆ ಗೊತ್ತಿದೆ, ಈ ಡೆಂಗ್ಯೂ ಹರಡೋದು ಬಂದು ಈಡಿಸ್ ಈಜಿಪ್ಟೈ ಅನ್ನೋ ಸೊಳ್ಳೆ ಮೂಲಕ. ಅದು ಡೇ ಟೈಮ್ನಲ್ಲಿ ಕಚ್ಚುತ್ತೆ. ಬಟ್ ನಾವು ಸೊಳ್ಳೆಗಳಲ್ಲಿ ಯಾವುದು ಈಡಿಸ್ ಈಜಿಪ್ಟೈ ಸೊಳ್ಳೆ ಅಂತ ಹುಡುಕೋದಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೋಸ್ಕರ ಯಾವ ಸೊಳ್ಳೆಗಳ ಕೈಲೂ ಕೂಡ ಕಚ್ಚಿಸ್ಕೋಬೇಡಿ. ಡೇ ಟೈಮ್ ಮಾತ್ರ ಅಲ್ಲ, ಹಗಲು ರಾತ್ರಿ ಯಾವ ಟೈಮ್ನಲ್ಲೂ ಸೊಳ್ಳೆ ಕಚ್ಚೋದು ಹಗಲ ಹಗಲೊತ್ತು ರಾತ್ರಿ ಹೊತ್ತಂತಲ್ಲ, ಯಾವಾಗಲಾದರೂ ಅಷ್ಟೇ, ಯಾವ ಸೊಳ್ಳೆ ಆದರೂ ಅಷ್ಟೇ ಕಚ್ಚಿದ್ರೆ ಅದು ಸ್ವಲ್ಪ ಅಪಾಯಕಾರಿನೇ. ದಯವಿಟ್ಟು ಸೊಳ್ಳೆಗಳಿಂದ ಕಚ್ಚಿಸ್ಕೋಬೇಡಿ. ಇನ್ನು ಏನೇನು ಕೆಲಸ ಮಾಡಬಾರ್ದು ಅಂತ ಅಂದ್ಬಿಟ್ಟು ಒಂದಷ್ಟು ಬಂದಿದೆ ಪ್ರಕಟಣೆಯಲ್ಲಿ. ಮೊದಲನೇದಾಗಿ ಬಂದು ನಿಮ್ಮ ಒಂದು ಮನೆಯ ಸುತ್ತ ಕ್ಲೀನಾಗಿ ಇಟ್ಕೊಳ್ಳಿ. ಮನೆಯ ಸುತ್ತಮುತ್ತ ಎಲ್ಲೂ ಕೂಡ ನೀರು ನಿಲ್ಲದಂತೆ ನೋಡ್ಕೊಳ್ಳಿ. ಇನ್ನು ಸುತ್ತ ಮನೆ ಅಕ್ಕಪಕ್ಕ ಎಲ್ಲ ಬಿದ್ದಿರುತ್ತೆ ನೋಡಿ, ಎಳ್ನೀರು ಬುರುಡೆ ಆಗಿರ್ಬೋದು, ಅಥವಾ ಕಾಯಿ ಕಂಟೆಗಳಾಗಿರ್ಬೋದು, ಅಥವಾ ಟೈರ್ಗಳಾಗಿರ್ಬೋದು, ಅಥವಾ ಈ ಬಿಂದಿಗೆ ಒಡೆದೋಗು ಅಲ್ಲಿ ಎಲ್ಲ ಬಿಸಾಕ್ಬಿಟ್ಟಿರ್ತೀವಿ, ಹಾಗೆ ಬಕೆಟ್ಗಳಾಗಿರ್ಬೋದು, ಅಥವಾ ಚಿಕ್ಕ ಡಬ್ಬಗಳಾಗಿರ್ಬೋದು, ಈ ರೀತಿಯಾಗಿ, ಅಥವಾ ಪಾಟ್ಗಳು, ಗಿಡ ಬೆಳೆಸಿರ್ತೀವಲ್ಲ ಆ ಪಾಟ್ಗಳಲ್ಲಿ ನೀರು ನಿಂತಿದ್ದಾಗಿರ್ಬೋದು, ಅಥವಾ ಪಾಟ್ಗಳ ಕೆಳಗಡೆ ಟ್ರೇ ಇಟ್ಟಿರ್ತೀವಲ್ಲ ಆ ಟ್ರೇಯಲ್ಲಿ ನೀರು ನಿಂತಿರೋದು ಆಗಿರ್ಬೋದು. ಈ ರೀತಿ ಎಲ್ಲೂ ಕೂಡ ನೀರು ನಿಲ್ಲದೆ ಇರೋ ಥರ ನೋಡ್ಕೊಳ್ಳಿ. ಯಾಕಂದರೆ ಆ ನಿಂತ ನೀರಿನಲ್ಲೇ ಈ ಒಂದು ಸೊಳ್ಳೆಯ ಸಂತಾನೋತ್ಪತ್ತಿ ಹೆಚ್ಚಾಗುವಂಥದ್ದು. ಆ ಕಾರಣಕ್ಕೋಸ್ಕರ ಎಲ್ಲೂ ಕೂಡ ನೀರು ನಿಲ್ಲದಂತೆ ನೋಡ್ಕೊಳ್ಳಿ. ನಿಂತಿದ್ರು ಅದನ್ನು ದಯವಿಟ್ಟು ಚೆಲ್ಲಿ ಕ್ಲೀನ್ ಮಾಡ್ಕೊಳ್ಳಿ. ಇನ್ನು ಅದನ್ನು ಬಿಟ್ಟರೆ ದಯವಿಟ್ಟು ಸೊಳ್ಳೆ ಪರದೆಗಳನ್ನು ಯೂಸ್ ಮಾಡಿ.
ರಾತ್ರಿ ಟೈಮ್ ನಿದ್ರೆ ಮಾಡಿದಾಗ ಯಾವಾಗ ಕಚ್ಚುತ್ತೋ ಗೊತ್ತಿಲ್ಲ, ಡೇ ಟೈಮ್ನಲ್ಲೂ ಅಷ್ಟೇ ಮಲಗುವಂಥವ್ರಾಗಿರ್ಬೋದು. ಹೆಚ್ಚಾಗಿ ಎಲ್ಲಿ ಕಚ್ಚಿರೋದೋ ಗೊತ್ತೇ ಆಗಲ್ಲ. ಆ ಕಾರಣಕ್ಕೋಸ್ಕರ ಮಲಗುವಾಗ ದಯವಿಟ್ಟು ಸೊಳ್ಳೆ ಪರದೆಯನ್ನು ಯೂಸ್ ಮಾಡಿ. ಹಾಗೆಯೇ ಮನೆಯಲ್ಲಿ ಸಣ್ಣ ಮಕ್ಕಳಿದ್ರೆ ಅವ್ರನ್ನ ಮಧ್ಯಾಹ್ನ ಟೈಮ್ ಮಲಗಿಸುವಂತಹ ಒಂದು ಅಭ್ಯಾಸ ಇರುತ್ತಲ್ಲ, ಸೊ ಮಧ್ಯಾಹ್ನ ಟೈಮ್ ಅಂದರೆ ಹಗಲು ಹೊತ್ತಲ್ಲಿ ಮಲಗಿಸಿದಾಗ ದಯವಿಟ್ಟು ಒಂಚೂರು ನಿಗಾ ವಹಿಸಿ. ಮೇಲ್ಗಡೆ ನೆಟ್ಟು ಕಟ್ಟೋದಂಥದ್ದು, ಸೊಳ್ಳೆ ಪರದೆ ಕಟ್ಟುವಂಥದ್ದು, ಏನೋ ಒಂದು ಸುತ್ತ ಕವರ್ ಮಾಡಿ ಮಕ್ಕಳಿಗೆ ಮುಖ್ಯವಾಗಿ ಸೊಳ್ಳೆ ಕಚ್ಚದೇ ಇರೋ ಥರ ನೋಡ್ಕೊಳ್ಳಿ. ಅದೊಂದು ರೀತಿ ನರಕ. ನಾನು ಡೆಂಗ್ಯೂ ಬಂದು ಅನುಭವಿಸಿ ಬಂದಂಥದ್ದು, ಆ ಕಾರಣಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ದಯವಿಟ್ಟು ಸೊಳ್ಳೆ ಪರದೆಗಳನ್ನು ಮಕ್ಕಳಿಗೆ ಆಗಲಿ ನಿಮಗೆ ಆಗಲಿ ಸೊಳ್ಳೆ ಪರದೆಗಳನ್ನು ಯೂಸ್ ಮಾಡಿ. ಇನ್ನು ಅದಕ್ಕೂ ಮೀರಿ ನಿಮಗೆ ಏನಾದರೂ ಈ ಗುಣಲಕ್ಷಣಗಳು ಕಂಡು ಬಂತು ಅಂತಂದರೆ, ಡೆಂಗ್ಯೂದು ಗುಣಲಕ್ಷಣಗಳು ಬಂದು ತೀವ್ರ ತಲೆನೋವು ಬರುತ್ತೆ, ಕಣ್ಣು ನೋವು ಬರುತ್ತೆ, ತೀವ್ರವಾದ ಸ್ನಾಯು ಮತ್ತು ಕೀಲು ನೋವು ಬರುತ್ತೆ, ವಾಮಿಟಿಂಗ್ ಸೆನ್ಸೇಷನ್ ಆಗುತ್ತೆ, ಅದೇ ವಾಂತಿ ಆಗುತ್ತೆ, ಮತ್ತು ಚರ್ಮದ ಮೇಲೆ ಒಂಥರ ಗುಳ್ಳೆಗಳೆಲ್ಲ ಬರುತ್ತೆ. ಈ ರೀತಿಯಾದಂತಹ ಗುಣಲಕ್ಷಣಗಳು ಬಂದರೆ ಇದು ಡೆಂಗ್ಯೂವಿನ ಗುಣಲಕ್ಷಣಗಳಾಗಿರುತ್ತೆ. ತಕ್ಷಣ ನಿಮ್ಮ ಹತ್ತಿರದ ಆಸ್ಪತ್ರೆಗಳಿಗೆ ಹೋಗಿ ತೋರಿಸ್ಕೊಳ್ಳಿ. ಇನ್ನು ಹತ್ತಿರದ ಆಸ್ಪತ್ರೆಗಳಿಗೆ ಹೋಗಿ ತೋರಿಸ್ ಈ ತೋರಿಸ್ಕೊಂಡಾಗ ಇದು ಡೆಂಗ್ಯೂದು ಚೆಕ್ ಮಾಡಲಿಕ್ಕೆ ಪರೀಕ್ಷೆಗೆ ದರವನ್ನು ನಿಗದಿ ಮಾಡಿದ್ದಾರೆ. ಅದು ಬಂದ್ಬಿಟ್ಟು ಎಲಿಸಾ ಪರೀಕ್ಷೆ ಅಂತ ಮಾಡ್ತಾರೆ, ಅದಕ್ಕೆ ಬಂದು ಮುನ್ನೂರು ರೂಪಾಯಿ ಆಗುತ್ತೆ. ರ್ಯಾಪಿಡ್ ಪರೀಕ್ಷೆ ಆದರೆ ಇನ್ನೂರೈವತ್ತು ರೂಪಾಯಿ ಆಗುತ್ತೆ. ಇದಿಷ್ಟೇ, ಇದಕ್ಕೆ ಮೇಲೆ ನೀವು ದುಡ್ಡನ್ನು ಕೊಡೋ ಹಾಗಿಲ್ಲ. ಇದು ಹಿಂದೆ ಕೊರೋನಾ ಟೈಮ್ನಲ್ಲಿ ಖಾಸಗಿ ಆಸ್ಪತ್ರೆಗಳು ಲೂಟಿ ಮಾಡಿದ್ರು ನೋಡಿ, ಈಗಲೂ ಕೂಡ ಡೆಂಗ್ಯೂ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ಅನ್ನೋ ಕಾರಣಕ್ಕೋಸ್ಕರ ಈ ಟೆಸ್ಟು ಪರೀಕ್ಷೆಗಳಿಗೆಲ್ಲ ಖಾಸಗಿ ಆಸ್ಪತ್ರೆಗಳಲ್ಲಿ ವಿಪರೀತವಾಗಿ ದುಡ್ಡನ್ನು ತಗೋತಾ ಇದ್ರು. ಆ ಕಾರಣಕ್ಕೋಸ್ಕರ ನಿನ್ನೆ ಆದೇಶವನ್ನು ಹೊರಡಿಸಿದ್ದಾರೆ. ಪರೀಕ್ಷೆಗೆ ಕೇವಲ ಮುನ್ನೂರು ರೂಪಾಯಿ, ಎಲಿಸಾ ಪರೀಕ್ಷೆಗೆ ಮುನ್ನೂರು ರೂಪಾಯಿ, ರ್ಯಾಪಿಡ್ ಪರೀಕ್ಷೆಗೆ ಇನ್ನೂರೈವತ್ತು ರೂಪಾಯಿ ಅಷ್ಟೇ ಪಡ್ಕೋಬೇಕು. ಸೊ ನಿಮ್ಗೆ ಈ ಥರ ಏನಾದ್ರು ಗುಣಲಕ್ಷಣಗಳು ಕಂಡು ಬಂದರೆ ಹತ್ತಿರದಲ್ಲಿ ಏನಾದ್ರು ಆಸ್ಪತ್ರೆಗೆ ಹೋದರೆ ಅಲ್ಲಿ ಇಷ್ಟೇ ಫೀಸು, ಇದಕ್ಕಿಂತ ಹೆಚ್ಚಿಗೆ ಏನು ಕೊಡೋ ಹಾಗಿಲ್ಲ. ಇಷ್ಟು ಫೀಸ್ ಕೊಟ್ಟು ಡೆಂಗ್ಯೂವನ್ನು ಪರೀಕ್ಷೆಯನ್ನು ಮಾಡಿಸ್ಕೊಳ್ಳಿ. ಕನ್ಫರ್ಮ್ ಆದರೂ ಕೂಡ, ಕನ್ಫರ್ಮ್ ಆಗಿಲ್ಲ ಅಂದರೆ ದೇವ್ರ ದಯೆಯಿಂದ ಒಳ್ಳೆಯದು. ಅಕಸ್ಮಾತ್ ಡೆಂಗ್ಯೂ ಬಂದಿದೆ ಅಂತ ಕನ್ಫರ್ಮ್ ಆದರೂ ಕೂಡ ಚಿಂತೆ ಮಾಡೋಕ್ಕೆ ಹೋಗ್ಬೇಡಿ, ಗಾಬರಿ ಆಗಬೇಡಿ. ಫಸ್ಟ್ ಮಾಡಿ ನಾವು ಮಾಡೋ ತಪ್ಪೇ ಅದು, ಗಾಬರಿ ಆಗಿಬಿಡ್ತೀವಿ. ಯಾಕಂದರೆ ಒಂದು ಏಳೆಂಟು ವರ್ಷದ ಹಿಂದೆ ಡೆಂಗ್ಯೂ ಬಂದರೆ ಬದುಕೋದೇ ಕಷ್ಟ ಅನ್ನೋ ರೀತಿಲಿತ್ತು. ಬಟ್ ಈಗ ಆ ಥರ ಏನಿಲ್ಲ, ಮಾರ್ಟಾಲಿಟಿ ರೇಟೆಲ್ಲ ಬಹಳ ಕಡಿಮೆ ಇದೆ, ಬೇಗ ಚೇತರಿಕೆ ಆಗ್ಬೋದು. ಬಟ್ ಒಂದಷ್ಟು ಸ್ಟೆಪ್ಸ್ನ ಅದು ಫಾಲೋ ಮಾಡಬೇಕಾಗತ್ತೆ. ಏನಂದರೆ ವಿಪರೀತವಾಗಿ ನೀರು ಕುಡೀರಿ. ಅಂದರೆ ಡಾಕ್ಟ್ರು ಕೊಡುವಂತಹ ಚಿಕಿತ್ಸೆಯ ಜೊತೆಗೆ ನಾನು ಹೇಳ್ತಾ ಇರೋಂಥದ್ದು, ಡಾಕ್ಟ್ರ್ ಏನು ಚಿಕಿತ್ಸೆ ಕೊಡ್ತಾರೆ ಆಗಲೇ ಹೇಳ್ದಂಗೆ ಇದಕ್ಕೆ ಅಂತ ಡೆಂಗ್ಯೂಗೆ ಅಂತ ಪರ್ಟಿಕ್ಯುಲರಾಗಿ ಯಾವುದೇ ರೀತಿಯಾದಂಥ ಚಿಕಿತ್ಸೆ ಇಲ್ಲ. ಈಗ ತಲೆನೋವು, ಜ್ವರ ಈ ಥರ ಎಲ್ಲ ಮೈಕೈ ನೋವೆಲ್ಲ ಬಂದಿರುತ್ತಲ್ಲ, ಸಪ್ರೇಟಾಗಿ ಎಲ್ಲದಕ್ಕೂ ಕೂಡ ಟ್ರೀಟ್ಮೆಂಟ್ ಕೊಡ್ತಾ ಹೋಗ್ತಾರೆ. ಅದರ ಜೊತೆಗೆ ನೀವು ಮಾಡಬೇಕಾಗಿರೋದು ಯಥೇಚ್ಛವಾಗಿ ಬಿಸಿನೀರು ಕುಡೀರಿ. ಆ್ಯಕ್ಚುಲಿ ಡೆಂಗ್ಯೂ ಅಂತ ಮಾತ್ರ ಅಲ್ಲ, ಬೇರೆ ಯಾವುದೇ ಜ್ವರ ಆದ್ರೂ ಅಷ್ಟೇ ಅತಿ ಹೆಚ್ಚಾಗಿ ನೀರು ಕುಡಿದಂತಹ ಸಮಯದಲ್ಲಿ, ಅಂದರೆ ನೀರು ಕುಡಿಬೇಕು ಅಂತ ಅನಿಸಲ್ಲ ಟೈಮ್ನಲ್ಲಿ, ಬಟ್ ಅನಿವಾರ್ಯ ಏನೂ ಮಾಡೋಕ್ಕಾಗಲ್ಲ, ಅತಿ ಹೆಚ್ಚಾಗಿ ಬಿಸಿನೀರನ್ನು ಕುಡೀರಿ. ಸಾಮಾನ್ಯವಾಗಿ ಯಾವುದೇ ಜ್ವರಗಳಾದರೂ ಸರಿಯೇ, ಅದು ಹೆಚ್ಚು ನೀರು ಕುಡಿದಾಗ ಅದು ವೈರಸ್ಗಳೆಲ್ಲ ಯೂರಿನ್ ಮೂಲಕನೇ ಹೊರಗಡೆ ಹೋಗುತ್ತೆ ಅಂತ ಸಜೆಸ್ಟ್ ಮಾಡಿದರು. ಆ ಕಾರಣಕ್ಕೋಸ್ಕರ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ, ಅತಿ ಹೆಚ್ಚಾಗಿ ನೀರು ಕುಡೀರಿ. ಹಾಗೆಯೇ ಡೆಂಗ್ಯೂಲಿ ಮುಖ್ಯವಾಗಿ ಒಂದು ತೊಂದರೆ ಅಂದರೆ ಅದು ಪ್ಲೇಟ್ಲೆಟ್ಸ್ ಕೌಂಟ್ ಕಡಿಮೆ ಆಗೋದು. ಅಂದರೆ ನಮ್ಮ ರಕ್ತದಲ್ಲಿ ಪ್ಲೇಟ್ಲೆಟ್ಸ್ ಕೌಂಟು ಕಡಿಮೆ ಆಗಿಬಿಡುತ್ತೆ. ಅದು ಕಡಿಮೆ ಆಗಬಾರ್ದು, ಕಡಿಮೆ ಆದರೆ ಬಹಳ ಅಪಾಯ ಆಗುತ್ತೆ. ಆ ಕಾರಣಕ್ಕೋಸ್ಕರ ಪರಂಗಿ ಎಲೆಯ ಜ್ಯೂಸ್, ಪರಂಗಿ ಹಣ್ಣಿನ ಗಿಡ ಏನು ಬರುತ್ತೆ ಆ ಎಲೆಯನ್ನು ಸುಮ್ಮನೆ ಮಿಕ್ಸಿ ಹಾಕಿ ರುಬ್ಬಿ ಕುಡಿತಾರೆ ಅಷ್ಟೇ. ಆ ಟೈಮ್ನಲ್ಲಿ ಅಕಸ್ಮಾತ್ ಕನ್ಫರ್ಮ್ ಆದರೆ, ಯಾರಿಗೂ ದೈವ ಆಗೋದು ಬೇಡ ದೇವ್ರ ದಯೆಯಿಂದ, ಅಕಸ್ಮಾತ್ ಆದರೆ ಗಾಬರಿ ಬೀಳಬೇಡಿ, ಆ ಪರಂಗಿ ಎಲೆಯ ಜ್ಯೂಸನ್ನು ಕಣ್ಣು ಮುಚ್ಕೊಂಡು ಕುಡಿತಾಯಿರಿ. ನಾನು ಸತತವಾಗಿ ಏಳು ದಿನ ಕಹಿ ಅಂದರೆ ಕಹಿ, ಏನೂ ಮಾಡೋಕ್ಕಾಗಲ್ಲ, ಕಂಟಿನ್ಯೂಸ್ ಕುಡಿತಾ ಇದ್ದೆ. ಈಗೆಲ್ಲ ಆರು ವರ್ಷ ಏಳು ವರ್ಷದ ಹಿಂದಿನ ಮಾತಿದು. ಸೊ ಪರಂಗಿ ಎಲೆಯ ಜ್ಯೂಸನ್ನು ಕುಡೀರಿ. ಜೊತೆಗೆ ಕಿವಿ ಹಣ್ಣು, ಕಿವಿ ಹಣ್ಣನ್ನು ತಿನ್ನಿ, ಪರಂಗಿ ಹಣ್ಣನ್ನು ಕೂಡ ತಿನ್ಬೋದು, ದಾಳಿಂಬೆ ಹಣ್ಣು. ಈ ರೀತಿಯಾಗಿ ಇವೆಲ್ಲವೂ ಕೂಡ ನಿಮ್ಮ ಪ್ಲೇಟ್ಲೆಟ್ಸ್ ಕೌಂಟನ್ನು ಜಾಸ್ತಿ ಮಾಡುತ್ತೆ. ಮುಖ್ಯವಾಗಿ ಪರಂಗಿ ಎಲೆ, ಅದನ್ನು ಕುಡಿದುಬಿಟ್ರೆ ಸಾಕು, ಪ್ಲೇಟ್ಲೆಟ್ಸ್ ನಿಮಗೆ ಡೌನೇ ಆಗಲ್ಲ. ಸೊ ಮಿಕ್ಕಂತಹ ಏನು ಜ್ವರ ಗಿರ ಎಲ್ಲ ಬಂದಿರುತ್ತಲ್ಲ ಅದಕ್ಕೆಲ್ಲ ಡಾಕ್ಟರ್ ಮೆಡಿಸಿನಿಂದ ಗುಣ ಆಗ್ಬಿಡೋದು. ಪ್ಲೇಟ್ಲೆಟ್ಸ್ ಕೌಂಟ್ ಮಾತ್ರ ಕಡಿಮೆ ಆಗಬಾರ್ದು ಅಷ್ಟೇ. ಇನ್ನು ಇದನ್ನು ಬಿಟ್ಟರೆ ಡೆಂಗ್ಯೂ ಬಂದಿಲ್ಲ ಅಂದರೂ ಕೂಡ ಒಂದು ಮುನ್ನೆಚ್ಚರಿಕೆಯಾಗಿ ಸ್ವಲ್ಪ ಜಾಸ್ತಿ ಬಿಸಿನೀರನ್ನು ಕುಡೀರಿ. ಬಿಸಿನೀರು ಕುಡಿದಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಇನ್ನು ಮನೆಯಲ್ಲಿ ಏಳು ದಿನಗಳಿಗಿಂತ ಹೆಚ್ಚಾಗಿ ನೀರಿನ ಸಂಗ್ರಹವನ್ನು ಮಾಡಬೇಡಿ ಅಂತ ಅಂದ್ಬಿಟ್ಟು ಮುಖ್ಯಮಂತ್ರಿಗಳ ಕಚೇರಿಯಿಂದ ಪ್ರಕಟಣೆ ಬಂದಿದೆ. ಸೊ ಮನೆಯಲ್ಲಿ ನೀರೇನಾದರೂ ಶೇಖರಣೆ ಮಾಡ್ತಿರಲ್ಲ, ಕುಡಿಯೋ ನೀರಾಗಿರ್ಬೋದು ಅಥವಾ ಸ್ನಾನದ ನೀರಾಗಿರ್ಬೋದು, ಅಂಡೆಗಳಲ್ಲಿ ಹಳ್ಳಿಗಳ ಕಡೆಯಲ್ಲೆಲ್ಲ ತೊಟ್ಟಿಗಳಲ್ಲೆಲ್ಲ ಶೇಖರಣೆ ಮಾಡ್ತಾರಲ್ಲ, ಅದು ಏಳು ದಿನಕ್ಕಿಂತ ಹೆಚ್ಚಾಗಿ ಶೇಖರಣೆ ಮಾಡಬೇಡಿ. ಆ ಶೇಖರಣೆ ಮಾಡಿದಂತಹ ನೀರಲ್ಲೇ ಸಂತಾನೋತ್ಪತ್ತಿ ಆಗೋದು ಒಳ್ಳೆಯದು. ಸೊ ಅವ್ರು ಏಳು ದಿನ ಹೇಳಿದ್ದಾರೆ, ನೀವು ಏಳು ದಿನನೂ ಅಲ್ಲ, ಒಂದು ನಾಲ್ಕು ದಿನಕ್ಕೆಲ್ಲ ನೀರು ಚೇಂಜ್ ಮಾಡ್ತಾಯಿರಿ. ಸೊ ಈಗ ಮಳೆ ಎಲ್ಲ ಆಗ್ತಾಯಿದೆ, ನೀರಿಗೇನು ತೊಂದರೆ ಇರಲ್ಲ. ಸೊ ಒಂದು ನಾಲ್ಕು ಎಷ್ಟು ಬೇಕೋ ಅಷ್ಟೇ ಶೇಖರಣೆ ಮಾಡ್ಕೊಳ್ಳಿ. ಒಂದು ಮೂರು ನಾಲ್ಕು ದಿನಕ್ಕೆಲ್ಲ ನೀರು ಚೇಂಜ್ ಮಾಡೋ ಥರ ಇರಲಿ. ಸೊ ದಯವಿಟ್ಟು ಆದಷ್ಟು ಎಲ್ಲರೂ ಎಚ್ಚರವಾಗಿರಿ, ಹುಷಾರಾಗಿರಿ, ಆರೋಗ್ಯವಾಗಿರಿ, ನಿಮ್ಮ ಕುಟುಂಬವನ್ನು ಕೂಡ ಆರೋಗ್ಯವಾಗಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.